ನಮಸ್ಕಾರ ಸ್ನೇಹಿತರೆ, ವೃಶ್ಚಿಕ ರಾಶಿಗೆ 2026ರ ವರ್ಷ ಭವಿಷ್ಯವನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಇದಕ್ಕಿಂತ ಮುಂಚೆ ಅರ್ಧಾಷ್ಟಮ ಶನಿ ಇತ್ತು. ಅಂದರೆ ನಾಲ್ಕನೇ ಮನೆಯಲ್ಲಿ ಶನಿ ಇತ್ತು. ಸಾಡೆ ಸಾತಿ ಮುಗಿತಿದ್ದಂಗೆ ಅರ್ಧಾಷ್ಟಮ ಬಂದ್ಬಿಡ್ತು. ಕಳೆದ 15 ವರ್ಷಗಳಿಂದ ನೀವು ವೃಶ್ಚಿಕ ರಾಶಿಯವರು ತುಂಬ ಕಷ್ಟಗಳನ್ನ ಎದುರಿಸಿದ್ದೀರ. ಅಂದರೆ ತುಂಬ ಕಷ್ಟಗಳನ್ನ ಎದುರಿಸಿದ್ದೀರ. ಅಷ್ಟೇನೂ ಸುಖವಾಗಿಲ್ಲ ನೀವು. ತುಂಬ ಅಂದರೆ ತುಂಬ. 15 ವರ್ಷ ಫಸ್ಟು ಸಾಡೆ ಸಾತಿ ಬಂತು. ಸಾಡೆ ಸಾತಿ ಮುಗ್ದೋಯ್ತು, ಇನ್ನೇನು ಆರಾಮಾಗಿರ್ಬೋದು ಅನ್ನೋ ಅಷ್ಟರೊಳಗೆ ಅರ್ಧಾಷ್ಟಮ ಬಂತು. ಈಗ ಅರ್ಧಾಷ್ಟಮ ಶನಿ ಹೋಗಿ ಐದನೇ ಮನೆಗೆ ಶನಿ ಪ್ರವೇಶ ಆಯಿತು. ಇವಾಗ ಆರಾಮಾಗಿರ್ಬೋದು ಅನ್ನೋ ಅಷ್ಟರೊಳಗೆ ಗುರು ಬಂದು ಅಷ್ಟಮಕ್ಕೆ ಬಂದ್ಬಿಡ್ತು. ಅಷ್ಟಮ ಗುರು ಬಂದ್ಬಿಡ್ತು. ಆದರೂ ಇಷ್ಟೆಲ್ಲ ಕಷ್ಟ ಇದ್ದರೂ ಹೇಗೋ ಇದೆ, ಎಲ್ಲನೂ ಮ್ಯಾನೇಜ್ ಮಾಡ್ತಾ ಬರ್ತಿದ್ದೀರಾ. ಈ 2025 ಮಾರ್ಚಲ್ಲಿ ಐದನೇ ಮನೆಗೆ ಶನಿ ಪ್ರವೇಶ ಮಾಡ್ತಾರೆ, ಮತ್ತೆ ಗುರು ಅಷ್ಟಮಕ್ಕೆ ಹೋಗ್ತಾರೆ. ಒಂದು ಕಡೆ ಅರ್ಧಾಷ್ಟಮ ಶನಿ ಮುಕ್ತಿ ಆದರೆ ಗುರುಬಲ ಇನ್ನೊಂದು ಕಡೆ ಕಳ್ಕೊಂಡಿರ್ತೀರ. ಅಷ್ಟಮದಲ್ಲಿ ಗುರು ಪ್ರವೇಶ ಮಾಡೋದ್ರಿಂದ ಇಷ್ಟು ದಿನ ವೃತ್ತಿ ಜೀವನದಲ್ಲಿ ತುಂಬ ಹಿನ್ನಡೆ ಅನುಭವಿಸಿದ್ದೀರಿ. ಅಂದ್ಕೊಂಡಿದ್ದ ಕಾರ್ಯ ಕೆಲಸಗಳೆಲ್ಲ ಮಂದಗತಿ ನಿಧಾನವಾಗಿ ಆಗ್ತಾ ಆಗ್ತಾ ಹೋಗ್ತಿರುತ್ತೆ. ಕೆಲವರಿಗೆ ಕೆಲಸಗಳೇ ಇಲ್ಲದಂತಾಗಿರುತ್ತೆ, ಕೆಲಸ ಕಳ್ಕೊಂಡಿರ್ತೀರ, ಲೇ ಆಫ್ಸು ಮತ್ತು ಆರ್ಥಿಕ ಹಿನ್ನಡೆಗಳನ್ನು ಅನುಭವಿಸಿರ್ತೀರ, ಕೋರ್ಟ್ ಕೇಸು, ಈ ಥರ ನಾನಾ ಕಷ್ಟಗಳ ಅವಮಾನಗಳು ಎದುರಿಸಿದ್ದೀರ. ಆದರೆ 2026ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ, ಶನಿ ತನ್ನ ಮೂರನೇ ದೃಷ್ಟಿಯಿಂದ ನಿಮ್ಮ ರಾಶಿಯ ಏಳನೇ ಮನೆಯನ್ನು ನೋಡೋದ್ರಿಂದ ನಿಮ್ಮ ಎದುರಾಳಿಗಳನ್ನು ನೀವೇ ಹುಟ್ಟಾಕ್ತೀರಾ ಹಾಗೂ ನೀವೇ ಅವರನ್ನು ಅವ್ರನ್ನೇ ಎದುರಾಕೋತೀರಾ, ಅವ್ರನ್ನ ಹುಟ್ಟಾಕ್ತೀರಾ ಮತ್ತು ಅವ್ರ ಮುಂದೆನೇ ನೀವು ಜಯ ಸಾಧಿಸ್ತೀರಾ. ಮತ್ತು ನೀವು ಸ್ವಂತ ವೃತ್ತಿಯನ್ನು ಆರಂಭ ಮಾಡೋದು ಈ ವರ್ಷ ಮಾಡೇ ಮಾಡ್ತೀರಾ. ತುಂಬ ಜನ ಸ್ವಂತ ವೃತ್ತಿಯನ್ನು ಆರಂಭ ಮಾಡ್ತೀರಾ. ಎಷ್ಟೋ ಜನ ಕೆಲಸ ಕಳ್ಕೊಂಡಿರ್ತೀರ, ಯಾವುದು ಇನ್ನೇನು ಆಗ್ತಾ ಇಲ್ಲ, ಇನ್ನೇನು ಮಾಡೋದು ಅನ್ನೋ ಟೈಮಲ್ಲಿ ಯಾರೋ ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರೆ, ನೀನೇನು ಕಾಲ ಮೇಲೆ ನಿಂತ್ಕೊಂಡು ಏನಾರ ಮಾಡು ಅಂತಾರೆ. ಅದನ್ನು ನೀವು ಮಾಡೋಕ್ಕೆ ಟ್ರೈ ಮಾಡ್ತೀರಾ. ಇಷ್ಟು ದಿನ ನಿಮಗೆ ಮುನ್ನುಗ್ಗೋಕ್ಕೆ ಧೈರ್ಯ ಬರ್ತಿರಲಿಲ್ಲ, ಇನ್ಮೇಲೆ ಧೈರ್ಯ ಬರುತ್ತೆ. ಇದನ್ನೇ ಮಾಡ್ಕೊಂಡಿದ್ರೆ ಯಾವಾಗ ನಾನು ಬರೀ 9 to 5 ಜಾಬೇ ಮಾಡ್ಕೊಂಡಿದ್ರೆ ಯಾವಾಗ ನಾವು ಮುಂದೆ ಬರೋದು ಅಂತ ಯೋಚನೆ ಮಾಡ್ತೀರಾ. ಈ ವರ್ಷ ನಿಮಗೆ ಉತ್ತಮ ಫಲಿತಾಂಶ ಇದೆ, ರಾಜಯೋಗ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ವರ್ಷದ ಆರಂಭದಿಂದ ಮಾರ್ಚ್ 15ರವರೆಗೆ ನಿಮ್ಮ ರಾಶ್ಯಾಧಿಪತಿ ಮತ್ತು ಜೀವನಾಧಿಪತಿ ಸೂರ್ಯನು ಎರಡನೇ ಮನೆಯಲ್ಲಿ ಇರ್ತಾರೆ, ಎರಡನೇ ಮನೆಗೆ ಪ್ರವೇಶ ಮಾಡ್ತಾರೆ. ಹಾಗೂ ಮತ್ತೆ ಮೂರನೇ ಮನೆಗೆ, ಎರಡನೇ ಮನೆಯಿಂದ ತಿರ್ಗಾ ಮೂರನೇ ಮನೆಗೆ ಪ್ರವೇಶ ಮಾಡ್ತಾರೆ. ಮೂರನೇ ಮನೆಯಲ್ಲಿ ರಾಶಾಧಿಪತಿ ಕುಜನು ಉಚ್ಚ ಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ. ರಾಶಾಧಿಪತಿ ಉಚ್ಚ ಸ್ಥಾನದಲ್ಲಿದ್ದಾಗ ನಿಮಗೆ ಧೈರ್ಯ ಬರುತ್ತೆ, ಮುನ್ನುಗ್ತೀರಾ, ಧೈರ್ಯದಿಂದ ಎಲ್ಲ ಕೆಲಸಗಳಲ್ಲೂ ಜಯ ಸಾಧಿಸ್ತೀರಾ, ಕೊಟ್ಟ ಮಾತನ್ನ ಕಾಪಾಡ್ತೀರಾ. ಇದು ಇಂಪಾರ್ಟೆಂಟ್. ಎಲ್ಲೆಲ್ಲಿ ಹಣ ಕಳ್ಕೊಂಡಿದ್ರಿ, ಎಲ್ಲೆಲ್ಲಿ ಹಣ ಲಾಕ್ ಆಗಿತ್ತು, ಅದೆಲ್ಲ ಮರುಗಳಿಸ್ತೀರಾ. ಧೈರ್ಯವಾಗಿ ಎಲ್ಲ ಕೆಲಸವನ್ನು ಮುನ್ನುಗ್ಗಿ ಜಯ ಸಾಧಿಸ್ಕೊಂಡು ಬರ್ತೀರಾ. ಇದೆಲ್ಲ ಫಸ್ಟ್ 3 ತಿಂಗಳಲ್ಲಿ ನಡೆಯುತ್ತೆ. ಯಾರೆಲ್ಲ ಕೆಲಸ ಕಳ್ಕೊಂಡಿರ್ತೀರಾ ಅವ್ರಿಗೆಲ್ಲ ಕೆಲಸ ಸಿಗುತ್ತೆ. ಮಾರ್ಚ್ 15ರ ನಂತರ ಎಲ್ಲ ಗ್ರಹಗಳು ರಾಹುಕೇತು ನೋಡೊಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ನಾಲ್ಕನೇ ಮನೆಯಲ್ಲಿ ರಾಹು ಇದ್ದರೂ ಗುರುವಿನ ದೃಷ್ಟಿ ರಾಹು ಮೇಲೆ ಬೀಳೋದ್ರಿಂದ ಕೆಲವೊಂದು ಆಪರ್ಚುನಿಟಿಗಳು ತಂದುಕೊಡುತ್ತೆ. ಈ ಆಪರ್ಚುನಿಟಿಯನ್ನು ನೀವು ಯೂಟಿಲೈಸ್ ಮಾಡ್ಕೊಳ್ತೀರಾ, ಯೂಟಿಲೈಸ್ ಮಾಡಿಕೊಳ್ಳಬೇಕು. ನೀವು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮುನ್ನುಗ್ಗಿ, ಖಂಡಿತ ಆಗುತ್ತೆ. 10ನೇ ಮನೆಯಲ್ಲಿರುವ ಕೇತು, ಉದ್ಯೋಗ ಸ್ಥಾನದಲ್ಲಿರುವ ಕೇತು ನಿಮ್ಮ ಮನೆಯಲ್ಲಿರುವುದರಿಂದ ಸರ್ಕಾರಿ ಕೆಲಸ, ಸರ್ಕಾರದಿಂದ ಬರಬೇಕಾದ ಸವಲತ್ತುಗಳು, ಬಾಕಿ ಪಾವತಿಗಳು, ಹೊಸ ಟೆಂಡರ್ಗೆ ಅಪ್ಲೈ ಮಾಡಿದರೆ ಅದರಲ್ಲಿ ಜಯ, ಇದೆಲ್ಲವೂ ನಿಮಗೆ ಲಭಿಸುತ್ತೆ. ನೀವು ಆಳವಾದ ಅಧ್ಯಯನ ಮಾಡ್ತೀರಾ, ಆದರೆ ಕೆಲಸ ಮಾಡುವ ಸ್ಥಳದಲ್ಲಿ ಸ್ವಲ್ಪ ಜಾಗೃತಿ, ಕೆಲವು ಟೈಮ್ ಇಂಟ್ರೆಸ್ಟ್ ಕಳ್ಕೊತೀರಾ, ಡಿಟ್ಯಾಚ್ಮೆಂಟ್ ಆಗುತ್ತೆ ಕೆಲಸದಿಂದ. ಈ ವಿಚಾರ ಆಲಸ್ಯ ಬೇಡ. ಇದೆಲ್ಲ ಮಾರ್ಚ್ 15ರ ನಂತರ ನಡೆಯುತ್ತೆ. ಇದೆಲ್ಲ ಮಾರ್ಚ್ 15ರ ನಂತರ ಜೂನ್ವರೆಗೂ ನಡೆಯುತ್ತೆ. ಜೂನ್ 5ರ ನಂತರ ಅಷ್ಟಮ ಗುರು ಬಿಡುಗಡೆ ಆಗ್ತಾರೆ. ಅಷ್ಟಮ ಗುರು 9ನೇ ಮನೆ ಪ್ರವೇಶ ಮಾಡ್ತಾರೆ, ಅಂದರೆ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಕಟಕ ರಾಶಿಯಲ್ಲಿ ಗುರು ಉಚ್ಚ ಸ್ಥಾನ. ಉಚ್ಚ ಸ್ಥಾನದಲ್ಲಿರುವ ಗುರು 5ನೇ ದೃಷ್ಟಿಯಿಂದ ಫಸ್ಟ್ ನಿಮ್ಮ ರಾಶಿಯನ್ನೇ ನೋಡ್ತಾರೆ, ವೃಶ್ಚಿಕ ರಾಶಿಯನ್ನು ನೋಡ್ತಾರೆ. ನಿಮಗೆ ಧನಸ್ಥಾನಾಧಿಪತಿ ಹಾಗೂ ತ್ರಿಕೋಣದ ಸ್ಥಾನಾಧಿಪತಿ ಗುರು ಇನ್ನೊಂದು ತ್ರಿಕೋಣದಲ್ಲಿ ಬಂದು ಉಚ್ಚ ಸ್ಥಾನದಲ್ಲಿ ಇರ್ತಾರೆ. ಇದರಿಂದ ನಿಮಗೆ ಗುರುಬಲ ಜೊತೆಗೆ ಯಾರೆಲ್ಲ ಊರು ಬಿಟ್ಟು ಬೇರೆ ಊರಲ್ಲಿ ಸೆಟ್ಲ್ ಆಗಬೇಕು, ಬೇರೆ ದೇಶಕ್ಕೆ ಹೋಗಬೇಕು, ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅವ್ರಿಗೆಲ್ಲ ಇದು ಉತ್ತಮ ಸಮಯ. ಗುರು ನಿಮಗೆ ಅದೃಷ್ಟವನ್ನು ತಂದುಕೊಡ್ತಾರೆ. 15 ವರ್ಷಗಳಿಂದ ನೀವು ಪಟ್ಟ ಕಷ್ಟಗಳೆಲ್ಲ 2026ರಲ್ಲಿ ಮುಕ್ತಿ ಕಾಣಲಿದೆ. ವ್ಯಾನಿಷ್ ಆಗೋಗುತ್ತೆ ಎಲ್ಲ. ಏನೇನೆಲ್ಲ ಅವಮಾನ ಅನುಭವಿಸಿದ್ರಿ ಅದೆಲ್ಲ ರಿವರ್ಸ್ ಫುಲ್ಲು ಚೇಂಜ್ ಆಗ್ಬಿಡುತ್ತೆ.
ಎಲ್ಲ ಇದೆಲ್ಲ ಜೂನ್ 5ರ ನಂತರ ಶುಭ ಸಮಾಚಾರಗಳು, ಮನೆಯಲ್ಲಿ ಶುಭ ಕಾರ್ಯ, ಸಂತಾನ ಭಾಗ್ಯ, ವಿವಾಹ ಭಾಗ್ಯ. ಯಾರೆಲ್ಲ ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿರ್ತೀರ ಅವರೆಲ್ಲ ಮನೆ ಕಟ್ಟಿಸ್ತೀರಾ. ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿ, ಕೀರ್ತಿ, ಕೋರ್ಟ್ ಕೇಸುಗಳೆಲ್ಲ ಜಯ, ಇದೆಲ್ಲ ಜೂನ್ 5ರ ನಂತರ ನಡೆಯುತ್ತೆ. ತುಂಬ ವರ್ಷಗಳ ನಂತರ ರಾಜಯೋಗ ಪ್ರಾಪ್ತಿಯಾಗುತ್ತೆ ನಿಮಗೆ. ಈ ವರ್ಷ ನಿಮಗೆ ವಿಕ್ಟ್ರಿ ಗ್ಯಾರಂಟಿ. ಯಾಕೆ ಅಂದರೆ ವರ್ಷದ ಕೊನೆಯಲ್ಲಿ ರಾಹು ಬಂದು ನಿಮಗೆ ಮೂರನೇ ಮನೆಗೆ ಪ್ರವೇಶ ಮಾಡ್ತಾರೆ. ಮೂರನೇ ಮನೆಗೆ ರಾಹು ಪ್ರವೇಶ ಆದರೆ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿರುವ ಗುರು ಮೂರನೇ ಮನೆಯನ್ನು ನೋಡ್ತಾರೆ. ಅದನ್ನು ಗುರು ಚಾಂಡಾಳ ಯೋಗ ಅಂತ ಕರೀತಾರೆ. ಇದರಿಂದ ಸೆಕೆಂಡ್ ಹಾಫ್ ನಿಮಗೆ ವೃತ್ತಿಯಲ್ಲಿ ಮುನ್ನಡೆ, ಕೆರಿಯರ್ ವೈಸ್ ನಿಮಗೆ ಮುನ್ನಡೆ ಸಾಗಿಸ್ತೀರ. ಯಾರೆಲ್ಲ ಕಂಪ್ನಿ ಓಪನ್ ಮಾಡಬೇಕು, ಆಂಟ್ರಪ್ರಿನರ್ ಆಗಬೇಕು ಅಂದ್ಕೊಂಡಿರ್ತೀರಾ, ಅವರೆಲ್ಲ ಈ ವರ್ಷ ಜಯ ಸಾಧಿಸ್ತೀರಾ. ನೀವು ಅಂದ್ಕೊಂಡಿದ್ದನ್ನ ಸಾಧಿಸ್ತೀರ ಈ ವರ್ಷ. ಇಷ್ಟು ವರ್ಷ ಯಾರೆಲ್ಲ ಆಂಟ್ರಪ್ರಿನರ್ ಆಗಿದ್ರಿ ಅವ್ರಿಗೆಲ್ಲ ರಿಟರ್ನ್ಸ್ ಬರಬೇಕಿತ್ತು, ಗೋರ್ಮೆಂಟ್ದು ಟೆಂಡರ್ಗಳೆಲ್ಲ ಎಲ್ಲಿ ಸಿಕ್ಕಾಕೊಂಡಿದ್ರಿ, ಅಮೌಂಟ್ ಯಾವುದು ಬರ್ತಾ ಇರಲಿಲ್ಲ, ಅದೆಲ್ಲ ಈ ಸಲ ರಿಕವರ್ ಆಗುತ್ತೆ, ವಾಪಸ್ ಬರುತ್ತೆ, ಎಲ್ಲ ಬರುತ್ತೆ ನಿಮಗೆ. ಈ ವರ್ಷ ನಿಮಗೆ ಮುಖದಲ್ಲೇ ಗೊತ್ತಾಗುತ್ತೆ, ಮಂದಹಾಸ, ಸಂತೋಷ ಎಲ್ಲ ಎದ್ದು ಕಾಣುತ್ತೆ. ಏನೋ ಸಾಧಿಸಿದ ಖುಷಿ ನಿಮಗೆ ಇರುತ್ತೆ. ಈ ವರ್ಷ ನಿಮಗೆ ಗುರು ಇಷ್ಟೆಲ್ಲ ತಂದು ಕೊಡ್ತಾರೆ. ತುಂಬ ದಿನಗಳ ನಂತರ ದೇವಸ್ಥಾನಕ್ಕೆ ಹೋಗೋ ಮನಸ್ಸು ಮಾಡ್ತೀರಾ. ಕುಲದೇವರ ಆಶೀರ್ವಾದ ನಿಮಗೆ ಲಭಿಸುತ್ತೆ. ಗುರು 9ನೇ ದೃಷ್ಟಿಯಿಂದ ನಿಮ್ಮ ರಾಶಿಯ 5ನೇ ಮನೆಗೆ ನೋಡ್ತಾರೆ. ವೃಶ್ಚಿಕ ರಾಶಿಯಲ್ಲಿರುವ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ, ಕೆಲಸಗಳಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಉತ್ತಮ ಬೆಳವಣಿಗೆ. ಇಷ್ಟೆಲ್ಲ ಇದ್ದರೂ ಒಂದು ವಿಚಾರ ನೀವು ವೃಶ್ಚಿಕ ರಾಶಿಯವರು ಈ ವರ್ಷ ಗಮನ ಹರಿಸ್ಬೇಕಾದ್ರೆ ಏನಂದರೆ, ಪ್ರಾಪರ್ಟಿ, ಯಾವ್ದಾರ ಪ್ರಾಪರ್ಟಿ ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಅದರಲ್ಲಿ ಸಾಧಕ ಬಾಧಕಗಳನ್ನು ಪರಿಗಣಿಸಿ, ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆಯಾ ನೋಡ್ಕೊಳ್ಳಿ, ನೋಡಿ ಮುಂದುವರಿರಿ. ಆ ಥರ ನಿರ್ಧಾರ ಬೇಡ. ಯಾಕೆಂದರೆ 4ನೇ ಮನೆಯಲ್ಲಿರುವ ರಾಹು ಕೆಲವು ಟೈಮ್ ಮೈಮರೆಸ್ಬಿಡ್ತಾರೆ. ಗೊತ್ತಿಲ್ಲದೆ ಯಾವುದೋ ಒಂದು ರಾಂಗ್ ರೂಟಿಗೆ ತೊಗೊಂಡೋಗ್ಬಿಟ್ಬಿಡುತ್ತೆ. ನಿರ್ಧಾರ ತಗೊಳ್ಳೋ ಗೊತ್ತಿಲ್ಲದೆ ನಿರ್ಧಾರ ತಗೊಳ್ಳೋ ಪರಿಸ್ಥಿತಿ ಎದುರಾಗ್ಬೋದು. ಹಾಗಾಗಿ ಯೋಚನೆ ಮಾಡಿ ನೀವು ಪಾರ್ಟ್ನರ್ ಹತ್ರನೋ ಅಥವಾ ನಿಮ್ಮ ಸ್ನೇಹಿತರ ಹತ್ರನೋ ಡಿಸ್ಕಸ್ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ ಯಾವುದೇ ಪ್ರಾಪರ್ಟೀಸನ್ನು ಬೈ ಮಾಡಬೇಕಾದ್ರೆ. ಹಾಗೂ ನಿಮಗೆ ಕೆಲವೊಂದು ಆರೋಗ್ಯದಲ್ಲಿ ಅಲರ್ಜಿ, ಇನ್ಫೆಕ್ಷನ್ ಇದರಲ್ಲಿ ಸ್ವಲ್ಪ ಗಮನ ಇರಲಿ. ಇಷ್ಟು ದಿನ ಗಮನ ಹರಿಸಿದರೆ ಇದಿಷ್ಟು ದಿನ ಯಾವುದರೆಲ್ಲ ಗಮನ ಹರಿಸಿಲ್ವೋ ಈ ವಿಚಾರದಲ್ಲಿ ಈ ವರ್ಷ ಮಾತ್ರ ಪ್ರಾಪರ್ಟೀಸ್ ಇದ್ರ ವಿಚಾರದಲ್ಲಿ ಗಮನ ಹರಿಸಿ. ಹಾಗೂ ವೃಶ್ಚಿಕ ರಾಶಿಯಲ್ಲಿರುವ ಯಾರೆಲ್ಲ 60 ವರ್ಷ ಮೇಲ್ಪಟ್ಟವರಿದ್ದೀರಾ, ನಿಮಗೆ ಗುರು ಐದನೇ ಮನೆ ನೋಡೋದ್ರಿಂದ ನಿಮ್ಮ ಮಕ್ಕಳಿಗೆ ವೃತ್ತಿಯಲ್ಲಿ ಮುನ್ನಡೆ, ಆರ್ಥಿಕ ಪ್ರಗತಿ, ಆಪರ್ಚುನಿಟೀಸ್ಗಳು ಹುಡ್ಕೊಂಡು ಬರುತ್ತೆ. ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದೀರಾ ವೃಶ್ಚಿಕ ರಾಶಿಯವರು, ಈ ವರ್ಷ ನಿಮಗೆ ಉತ್ತಮವಾದ ವರ್ಷ ಅಂತಲೇ ಹೇಳ್ಬೋದು. ದೇವರ ದರ್ಶನದಿಂದ ನಿಮಗೆ ತೃಪ್ತಿ, ಜಯ. ನಿಮಗೆ ಪರಿಹಾರ ಅಂದರೆ ನಾಲ್ಕನೇ ಮನೆಯಲ್ಲಿರುವ ರಾಹು ನಿಮಗೆ ಸ್ವಲ್ಪ ಹಾಗೆ ಹೀಗೆ ಆಗ್ಬೋದು. ಯಾಕೆ ಅಂದರೆ ಈಗ ಸದ್ಯಕ್ಕೆ ಗುರುದೃಷ್ಟಿ ರಾಹು ಮೇಲೆ ಬೀಳ್ತಾ ಇರುತ್ತೆ ನಾಲ್ಕನೇ ಮನೆಗೆ. ಜೂನ್ ನಂತರ ಒಂದು 4-5 ತಿಂಗಳು ಇರಲ್ಲ, 4 ತಿಂಗಳು ಇರಲ್ಲ, 3-4 ತಿಂಗಳಂತೂ ಇರಲ್ಲ. ಆ ಟೈಮಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಅದಕ್ಕಾಗಿ ನಿಮ್ಗೊಂದು ಪರಿಹಾರ ಅಂತ ಅಂದರೆ ನೀವು ದುರ್ಗಾ ಆರಾಧನೆ ಮಾಡಿ. ಶನಿವಾರ ಮತ್ತು ಅಷ್ಟಮಿ ತಿಥಿಗಳಲ್ಲಿ ಕಾಲಭೈರವನ ಆರಾಧನೆ ಮಾಡಿ. ಅರ್ಚನೆ, ಅಭಿಷೇಕ ಮತ್ತು ಅನ್ನದಾನವನ್ನು ಮಾಡ್ಬೋದು. ಇದು ನಿಮಗೆ ಉತ್ತಮ ಫಲಿತಾಂಶ ತಂದುಕೊಡುತ್ತೆ. ಈ ವರ್ಷ ಉತ್ತಮವಾಗಿರೋ ರಾಶಿ ಯಾವುದು ಅಂದರೆ ಫಸ್ಟ್ ಬರೋದೇ ವೃಶ್ಚಿಕ ರಾಶಿ. 15 ವರ್ಷ ನೀವು ಏನೆಲ್ಲ ಕಷ್ಟಪಟ್ಟಿದ್ರಿ ಅದಕ್ಕೆಲ್ಲ ಮುಕ್ತಿ. ಯೋಚನೆ ಮಾಡಬೇಡಿ. ಮಾರ್ಚ್ ನಂತರನೇ ನಿಮ್ಗೆ ತುಂಬ ಚೆನ್ನಾಗಿದೆ. ಗುರುಬಲ ಬರೋದು ಜೂನು, ಆದರೂ ಮಾರ್ಚ್ ನಂತರನೇ ನಿಮಗೆ ತುಂಬ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಒಂದೊಂದೇ ಒಂದೊಂದೇ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸ ವರ್ಷದ ಶುಭಾಶಯಗಳು.